ಇವಾಗ start. One two three four five seventeen eighteen eleven twelve. ನಾವು welcome to
Our channel.
our channel. ನಾನು, ನಮ್ಮಪ್ಪ, ನಮ್ಮಮ್ಮ
ಸ್ಟೇಡಿಯಂಗೆ ಹೋಗ್ತಾ ಇದ್ದೀವಿ ವಾಕಿಂಗ್.
ಸ್ಟೇಡಿಯಂಗೆ ಹೋಗ್ತಾ ಇದ್ದೀವಿ ವಾಕಿಂಗ್ ಮಾಡಕ. ಎಲ್ಲೆಲ್ಲಿ ಇರ್ತವೆ, ಏನೇನು ಆಡ್ತವೆ, ಬರ್ರಿ ನೋಡೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್.
ಇವಾಗ ಸಂಜೆ ಐದು ಗಂಟೆ. ಇವಾಗ ಸಂಜೆ ಈವ್ನಿಂಗ್ ವಾಕಿಂಗ್ ಹೋಗ್ತಾ ಇದ್ದೀವಿ.
ನಾವು ವಂಶಿಕ ಕರ್ಕೊಂಡು ಹೋಗ್ಬೇಕು, ಅದಕ್ಕೆ ಹೋಗ್ತಾ ಇದ್ದೀವಿ. ಹೋಗೋಣ ಹೋಗೋಣ.
ಹೋಗೋಣ ಹೋಗೋಣ ಅಂಶಿ.
ಹ್ಞೂ,
ನಾನು ನೀರು ಹಾಕು.
ನೀರು ಇರಲಿ ಬಾ, ತುಂಬೋಗೈತಾ?
ಓ
ಗಿಡ ಬರೋಕ್ಕೆ ನೀರು ಹಾಕ್ಬೇಕು ತಾನೇ ಅಮ್ಮ? ಮರ ಗಿಡಕ್ಕೆ ನೀರು ಹಾಕ್ಬೇಕು ತಾನೆ?
ದಿನ ಬೆಳಗ್ಗೆ ಸಾಯಂಕಾಲ ಆಗ್ತೀಯ ಅಂಶಿ ನೀನು?
ನಮ್ಮ ವಂಶಿಕ ಬೆಳಗ್ಗೆ ಎದ್ದ ತಕ್ಷಣ ಹಾಕ್ತಾಳೆ ಗಿಡಕ್ಕೆ ನೀರು.
ಹೌದಾ?
ನಾನೇ ಹಾಕ್ತೀನಿ.
ಹ್ಞೂ ಬಂಗಾರ, ನೀನು
ಇವೆಲ್ಲ ಗಿಡಕ್ಕೂ ಹಾಕು.
ಎಲ್ಲ ಗಿಡಕ್ಕೆ ಹಾಕಿದ್ದೀನಿ ಬೆಳಗ್ಗೆ.
ಹೋಗ್ ನಡಿ.
ನಿನ್ ಚಪ್ಪಲ್. ಹಾಯ್ ಫ್ರೆಂಡ್ಸ್, ನಾವು ಸ್ಟೇಡಿಯಂಗೆ ಬಂದಿದ್ದೀವಿ ಮಣ್ಣಲ್ಲಿ ಆಡ ಆಟ ಆಡಕ್ಕ.
ಹಾಂ ಹಾಂ, ಮತ್ತೇನು ಮಾಡಕ್?
ಹೋಗಿ ಆಟ ಆಡ್ ಹೋಗಿ. ಇವಾಗ ಬರೇ ಕುಂತು ಮಾತಾಡೋದಲ್ಲ, ಹೋಗಿ ಆಟ ಆಡ್ಕೊ. ಅಲ್ಲೋಡ್ ಮಕ್ಕಳೆಲ್ಲ ಸ್ಕೇಟಿಂಗ್ ಹೆಂಗೆ ಆಡ್ತವ್ರೆ. ಹೋಗು, ನಿಂಗೂ ಸ್ಕೇಟಿಂಗ್ ಹಾಕೋಣ?
ಬಾಬಾ
ಹಾಂ, ನಿಂಗೂ ಹಾಕೋಣಮ್ಮ ಸ್ಕೇಟಿಂಗ್ಕಾ? ಆಡ್ತೀಯಾ? ಹ್ಞೂ ಸರಿ, ನೆಕ್ಸ್ಟ್ ಮಂತಿಂದ ಹಾಕೋಣ. ನಮ್ಮ ವಂಶಿಕ ನಮ್ಮ ಯಜಮಾನ್ರು ಆಟ ಆಡೋಕೆ ಹೋಗ್ತವ್ರೆ ನೋಡಿ. ಅವಳು ಆಡ್ತೀನಿ ಆಡ್ತೀನಿ ಅಂತಾಳೆ, ಅದಕ್ಕೆ ಮಣ್ಣಲ್ಲೇ ಆಡ್ತೀನಿ ಅಂತಾಳೆ ಅವಳು. ಅಂದರೂ ಮಕ್ಕಳಿಗೆ ಮಣ್ಣಲ್ಲೇ ಆಡಿಸಿ ಆಡಿಸ್ಬೇಕು. ಆಡ್ಸೋದ್ರಿಂದ ಮಕ್ಕಳಿಗೆ ಎಲ್ ಏನೋ ಹೆಲ್ತಿಯಾಗಿರ್ತಾರಂತೆ. ಗಿರ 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 ಗಿನ್ ಗಿರ ಗಿರ. ಏನಮ್ಮ ಮಾಡ್ತಾ ಇದೀಯಾ? ಅಯ್ಯೋ ಬಿದ್ದೋದ್ಲು ನಮ್ಮ ವಂಶಿಕ. ಮಣ್ಣಂದ್ರೆ ಇಷ್ಟಮ್ಮ ನಿನ್ಕ? ಹಾ, ಇಲ್ಲೋಡ,
ಆ ಹೇಳು.
ಮಣ್ಣಂದ್ರೆ ಇಷ್ಟನಾ?
ಆ
ಹಾ, ಜಾಸ್ತಿ ಡೆಸ್ಟ್ ಮಾಡ್ಕೋಬೇಡ, ಸುಮ್ಮನೆ ಆಡ್ಕೊ.
ಏನು ಮಾಡ್ಬೇಕು ಈಗ?
ಅಲ್ಲಿ ಚೆನ್ನಾಗಿತ್ತು ಮಣ್ಣು. ಮಕ್ಕಳೆಲ್ಲ ಸ್ಕೇಟಿಂಗ್ ಆಡ್ತಾರೆ ನೋಡಿ.
ಕೊಡ ಮಾಡ. ಅದೇನ್ ಮಾಡ್ತೀನಿ ಸ್ಟಾರ್ಟಿಂಗ್.
ಏನಮ್ಮ ಮಾಡ್ತಿದ್ದೆ? ಗುಬ್ಬಚ್ಚಿ ಗೂಡು ಕಟ್ತಾ ಇದೀಯಾ?
ಆ ಗುಬ್ಬಚ್ಚಿ ಕೊಡು ಗುಬ್ಬ.
ಏನ್ ಮಾಡ್ತಾ ಇದೀಯ ಅಣ್ಣ?
ಇದು ಹಿಂಗ.
ಹೆಂಗೆ?
ನಾನು ಮಣ್ಣಲ್ಲಿ ಆಟ ಆಡ್ತಾ ಇದ್ದೀನಿ.
ಏನ್ ಮಾಡ್ತಿದ್ಯಾ ವಂಶಿ?
ಮಣ್ಣಲ್ಲಿ ಆಟ ಆಡ್ತಾ ಇದ್ದೀನಿ.
ಮನೇಲಿ ಆಟ ಆಡ್ತಿದ್ಯಾ? ಏ
ಏನ್ ಆ? ಹಿಂಗ್ ಕುತ್ಕೊಂಡ್ ಹಿಂಗ್ ಕುತ್ಕೊಂಡ್ಬೇಕ?
ಕೆಳಗಡೆ ಕುತ್ಕೊಂಡು ಆಡ್ಕೋ, ಕೆಳಗಡೆ ಕುತ್ಕೊಂಡು ಆಡ್ಕೋ.
ಆ?
ನೀನೇನ್ ಮಾಡ್ತಿದ್ದೆ? ವಾಕಿಂಗ್ ಮಾಡಕ್ ಕರ್ಕೊಂಬಂದ್ರೆ ಇಲ್ಲಿ ಸುಮ್ಮನೆ ಬಂದ್ಬಿಟ್ಟು ಮೆಟ್ಲ್ ಮೇಲೆ ಬಂದ್ಬಿಟ್ಟು ಕುಂತ್ಕೊಂಡ್ ಮನೆಗೆ ಹೋಗ್ಬಿಡೋದು.
ಬಿಸಿಲು ಜಾಸ್ತಿ ಇದೆ, ಬಿಸಿಲು ಬಿಸಿಲಲ್ಲಿ ಆಗಲ್ಲ ಮಾಡೋದು.
ಮನೆಗೆ ಹೋಗ್ಬಿಡೋದು ಕುಂತ್ಕೊಂಡು, ವಾಕಿಂಗ್ ಮಾಡೋದಿಲ್ಲ.
ಮಾಡ್ತೀನಿ ಆಮೇಲೆ. ಬಿಸಿಲು ಜಾಸ್ತಿ ಐತೆ ನೋಡು, ಅಲ್ಲಿ ನೋಡು ಗ್ರೌಂಡಲ್ಲಿ ಎಷ್ಟು ಬಿಸಿಲು ಐತೆ.
ಮಾಡ್ಬೇಕು ಇವೆಲ್ಲ ಬಿಸಿಲಾಗೆ ಗ್ರೌಂಡ್ ಇದ್ರ ನೀನು.
ಬಿಸಿಲು ಕಮ್ಮಿ.
ಹಾ ಬಂದೆ ಬಂದೆ ಬಂದೆ.
ನಾಯಿ ಕಚ್ಚಿದಾದ ನನಗೆ ದಿಗ್ಲು ನಾಯಿ ಕಚ್ಚಿದಾದಂತ.
ಹಾ ಏನ್ ಏನ್ ಮಾಡಿದೆ ವಂಶಿ ಇದ್ರಲ್ಲಿ?
ಹಂಗೆಲ್ಲ ಮಾಡ್ಕೊಡ್ದು.
ಹಾ
ಇದು ಮಣ್ಣು
ಹ್ಞೂ
ಇಲ್ಲಿ ಇರ್ತೈತೆ ಒಳಗಡೆ,
ಏನೈತೆ?
ಇಲ್ಲಿ ಇರ್ತೈತೆ ಒಳಗಡೆ
ಏನ್ ಮುಚ್ಚಿಡ್ತಿದ್ದೆ ಅದ್ರಲ್ಲಿ?
ಮಣ್ಣು. ಅವು ಕಲ್ಲು.
ಯಾವ್ದು ಅದು ಹುಡ್ಕ್ಬೇಕಾ?
ಹ್ಮ್ ಎಲ್ಲೈತೆ ಕಲ್ಲು? ಕಲ್ಲು ಇಲ್ಲೈತೆ. ಆ ಇವಾಗ start. One two three four five seventeen eighteen eleven twelve thirteen fourteen. ಪಾಪ ನೀ ಮಾತಾಡ್ಬೇಕು, ಹಿಂಗ್ ಕುಂತಿದ್ದ.
ಹಾ ಸರಿ, ನಾನು ಮಾತಾಡ್ತಾ ಇದ್ದೀನಲ್ಲ ವಂಶಿ. ಹಾಂ ಹೇಳು, ಏನು ಮಾಡ್ಬೇಕೀಗ? ಹಾ
ಇಲ್ಲಿಂದ ಜಂಪ್ ಮಾಡಿ ನೀನು, ಇಲ್ಲಿ ಮೇಲೆಯಿಂದ ಅಲ್ಲಿ ಮಣ್ಣಲ್ಲಿ ಜಂಪ್ ಮಾಡು.
ಇಲ್ಲ
ಇಲ್ಲಿ ಮೇಲೆ ನಿಂತ್ಕೊಂಡು ಮಣ್ಣಲ್ಲಿ ಜಂಪ್ ಮಾಡು.
ಇಲ್ಲ ಮೇಲೆ
ಹಾ, ಮೇಲೆ ನಿಂತ್ಕೊಂಡು ಜಂಪ್ ಮಾಡು, ನಿಧಾನ ಜಂಪ್ ಮಾಡು. ಓಯ್ ಮೇಲೆ
ಜಂಪಿಂಗ್ ಜಂಪ್ ಜಂಪಿಂಗ್ ಜಂಪ್. ಯಾರು ಯಾರು ಜಂಪ್ ಮಾಡ್ತಾರ ಅವ್ರಿಗೆ ಕಲ್ ಮುಟ್ಟಬೇಕು.
ಇಲ್ಲ ಐತೆ, ಇಲ್ಲಿ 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 ಇಲ್ಲಿ
ಎಲ್ಲ ಹೇಳ್ತಿದ್ದೆ. ಎಲ್ಲಿ ಇದಾ?
ಇದು.
ಹಂಗ್ ಬಿಸಾಕ್ಬೇಕು. ಮತ್ತೆ
ಏನ್ ಮಾಡು?
Seventeen, eighteen, eleven, twelve, thirty, forty.
Jump
ಆ ಜಂಪ್. ನಿನ್ಗೇನ್ ಮಾಡಕ್ ಬಂತು? One, two, three, four, five, seven, seventeen, eighteen.
jump
One, two, three, four, five, seven, seventeen, eighteen, eleven. Jump.
Jump
One, two, three, four, five, seven, seventeen, eighteen, eleven. Jump.
Jump. ಬೇದಿ ಆಗೈತೆ ಬಿಡಮ್ಮ, ಮತ್ತೆ ಹೊಟ್ಟೆ ಗಿಟ್ಟೆ ನೋವು ಬಂದೈತೆ ಅಂತ. ಸಾಕು, ಬೇ ಆಟ ಆಡಷ್ಟೇ ಸಾಕು, ಜಂಪ್ ಮಾಡಿದ್ದು ಆಟ ಆಡು.
One, two, three, four, five, seven, seventeen, eighteen. ನೋಡ ಹೆಂಗ್ ಜಂಪ್ ಮಾಡಕ್ ಬರ್ತಾರೆ.
ಹಾ.
ಅವನ್ ಜಾಸ್ತಿ ಜನ ಮಕ್ಳು ಕೊಡ್ತಾ ಇದ್ರು ಯಾಕೆ?
ಜಂಪ್ ಮಾಡ, ಪಪ್ಪ ಜಂಪ್ ಮಾಡೋದು, ಪಪ್ಪ ಜಂಪ್ ಮಾಡ.
ಒಂದ್ ವಾರದಲ್ಲೇ ಸಣ್ಣ ಆಗ್ಬಿಡ್ತೀನಿ ಹಿಂಗ್ ಮಾಡಿದ್ರೆ. ನೇತಿ, ಈ ತರ ಜಂಪ್ ಮಾಡಿದ್ರೆ ಒಂದ್ ವಾರದಲ್ಲಿ ಸಣ್ಣ ಆಗ್ತದೆ.
ಹ್ಞೂ ಹ್ಞೂ ಆಯ್ತು, ಹೋಗಿ ಮಾಡಿ.
ರೀಲ್ಸ್ ಮಾಡಕಲ್ಲ.
ಜಂಪ್ ಮಾಡೋ ಅಂಶ ಎಲ್ಲಿ ಮಾಡಕತ್ತಿದ್ದೆ?
ನೀನು ಎಲ್ಲೈತೆ ನೋಡಮ್ಮ, ಎಲ್ಲೈತೆ ನೋಡು. ಸೋತಾ? ಹ್ಮ್ ಸೋತ್ಯಾ? ಎಲ್ಲಿ ಬಿಡು. ನಮ್ಮ ವಂಶಿಕ ಸೋತ್ಲು ನೋಡಿ, ಇಲ್ಲೈತೆ ಫ್ರೆಂಡ್ಸ್, ಇಲ್ಲೈತೆ ನೋಡಿ. ನಮ್ಮ ವಂಶಿಕ ಸೋತೋದ್ಲು, ನಾನು ವಿನ್ ಆದೆ.
ನಾನು ನಾ ನಾನ್ ಬುಚ್ಚಿಕ್ತೀನಿ, ನೀನು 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 ಹುಡುಕ್ಬೇಕು.
ಹ್ಮ್ ನೀನ್ ಮತ್ತೆ. ಹ್ಮ್ ಸರಿ.
ಎಲ್ಲೈತೆ?
ಅಯ್ಯೋ ಎಲ್ಲೈತಮ್ಮ, ಅಯ್ಯೋ ಎಲ್ಲೈತೆ, ಎಲ್ಲೇ ಎಲ್ಲೇ. ವಂಶಿಕ ವಿನ್ ಆದ್ಲು.
ನಿನ್ ಗೊತ್ತಿಲ್ಲ ಬಾ. ಇಲ್ಲ ಇಲ್ಲಿ ಬಾ.
ನಂಗೆ ಸಾಕಮ್ಮ.
ಪಪ್ಪ ನಿನಗ್ ಸಾಕಾ?
ಹ್ಞೂ ಪಪ್ಪ.
ಇವರಿಂದ ಸಣ್ಣ ಪಪ್ಪ.
ಹಾ,
ಅವರಿಂದ
ಈ ಕಡೆ ಬಾ ಒಂದ್ ಸೈಡ್.
ಒಂದು ಸೈಡ್ ಬಮ್ಮ, ಈ ಕಡೆ ಬಾ, ಈ ಕಡೆ.
ಜಾಸ್ತಿ ತುಂಬಾ ನಿನಗ ಜಾಸ್ತಿ ತುಂಬಾ.
ಏನಂಶೆ
ಹಾಯ್ ಮಾಡು ಅವ್ನಿಗೆ. ಹಾಯ್ ಮಾಡು, ಹಾಯ್. ಅವ್ನಿಗೆ ಹೋಗಕ್ಕೆ ಬರ್ತಿಲ್ಲ. ಬಾ.
ಬಾ.
ಹಿಂಗ್ ನಿಧಾನ ನಡೀರಿ.
ಹಾಯ್ ಮಾಡಿ. ಸುಸ್ತಾಯ್ತು ವಂಶಿಕಾ.
ಸುಸ್ತಾಯ್ತಾ ಅಂಶೆ?
ವಂಶಿಕಾ, ನಿಂಗೆ ಸುಸ್ತಾಗಿಲ್ಲಮ್ಮ?
ಸುಸ್ತಾಯ್ತು ನನ್ಗೂ. ಹೋಗಮ್ಮರಮ್ಮ,
ಆ
ನಿಂಗೂ ಸುಸ್ತಾಯ್ತಾ? ಕುತ್ಕೋ ಕುತ್ಕೋ ಕುತ್ಕೋ.
ಹೋಗಮ್ಮ ರಾಮ.
ಶಟಲ್ ಹಾಕ್ಬೇಕು ನನ್ಕ.
ನಾಳೆ ಎತ್ಕೊಂಬರೋಣ ಬಿಡು ಶಟಲ್ ಕಾಕ್.
ಇವತ್ತು ತಂದಿಲ್ಲ, ನಾಳೆ ತಗೋ.
ಇವತ್ತು ತಂದಿಲ್ಲ, ನಾಳೆ ತರೋಣ. ನಾಳೆ ಬರ್ತೀವಲ್ಲ, ನಾಳೆ ತರೋಣ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ನನ್ನ ಪಪ್ಪ ಡ್ರೆಸ್ ಇಸ್ಕೊತಾವ್ರೆ ಅಂತ.
ಇಲ್ಲಿ ನೋಡಿರಿ. ಇದು ಇದು ನಮ್ಮಪ್ಪ ಡ್ರೆಸ್ಸಸ್ ಕೊಟ್ಟವನೆ ನೋಡಿ.
Daily use. Thank you papa.
Thank you papa.
ನೀ ಏನು ಹುಡುಕಾಡ್ಕತ್ತಿದಮ್ಮ ತಾಯಿ?
ಕ್ಯೂಳು ಟಾಪ್ ಅವು ಪ್ಯಾಂಟ್ ಮೇಲೆ.
ನಿನ್ಗೇನು ಬೇಡ ನಡಿ.
ನನಗ
ಒಂದು ನಿಂಗೆ ಕೊಡ್ಸಿದ್ನಲ್ಲ,
ಗೊತ್ತಾ ಏನು ಕೊಡ್ಸ ನಂಗೆ
ಅಕ್ಕಿಗೆ
ಆಕಿಗೆ ಬೇಡ.
ಕೊಡ್ಸಲ್ಲಮ್ಮ ಅವನ, ನಮ್ಗೇನು ಕೊಡ್ಸಲ್ಲ ಗೊತ್ತಾ?
ಅದು ಕಮ್ಮಿ ಕಾಣ್ತದ ಏನು ಅದು?
ಇರ್ಲಮ್ಮ, ಇರಲಿ. ನಿಮ್ಮಪ್ಪ ಹಿಂಗೆ ಕೊಡಿಸ್ತಾರ, ನಮ್ಮಪ್ಪ ಹಂಗೆ ಕೊಡಿಸ್ತಾರೆ. ನಮ್ಮಪ್ಪನ ಮನೆಗೆ ಹೋಗ್ತೀನಲ್ಲ ನಾನು, ಅವಾಗ ನಮ್ಮಪ್ಪ ಕೊಡಿಸ್ತಾರೆ. ನಿಮ್ಮಪ್ಪ ನನಗೆ ಕೊಡ್ತಾರೆ ಅಷ್ಟೇ.
ಹ್ಞೂ
ಪಪ್ಪ ಪಪ್ಪ, ಇದು ನಿನಗೆ ಪ್ಯಾಂಟ್ ಚಲೋ ಕಾಣ್ತದ.
Thank you ಬಂಗಾರ. ನೀನು ಒಬ್ಬನೇ ನನಗೆ ಪ್ಯಾಂಟು ಪಪ್ಪ ಚೆನ್ನಾಗಿ ಕಾಣ್ತದ ಅಂತ ಅಂದ್ರೆ ನೀನು ಒಬ್ಬಳೇ ನನಗೆ ಹೇಳೋದು.
ಯಾವ ಪ್ಯಾಂಟಮ್ಮ?
ಹ್ಞೂ ಹ್ಞೂ, ಇದು ಚೆನ್ನಾಗಿ ಕಾಣ್ತದ ನೋಡಿ.
ಹಾಂ.
ಇದನ್ನು ಚೆನ್ನಾಗಿ ಕಾಣ್ತದ.
ಇವಾಗ ಪಪ್ಪ ಇಸ್ಕೊಟ್ಟವ್ರಲ್ಲ, ಖುಷಿಯಾಗಿ ನಿಂಗೆ ಚೆನ್ನಾಗಿ ಕಾಣುತ್ತೆ.
ಇದನ್ನು ಚೆನ್ನಾಗಿ ಕಾಣ್ತದ ನೋಡಿ ಇದನ್ನು.
ಹಾಂ.
ಇಲ್ಲಾಂದ್ರೆ ಇಲ್ಲಾಂದ್ರೆ ಹೇಳ್ತಾ ಇದ್ಲ ಇವಳು.